ಸ್ಥಿರಾಸ್ತಿಗಳ ನೋಂದಣಿಗೆ E- khata ಕಡ್ಡಾಯ. ಹೌದು, ಸರ್ಕಾರದಿಂದ ಅಧಿಕೃತ ಮತ್ತು ಅನಧಿಕೃತ ನಿವೇಶನಗಳಿಗೆ A- khata ಮತ್ತು B- khata ಕೊಡಲು ನಿರ್ಧರಿಸಿದ್ದು, 3 ತಿಂಗಳುಗಳ ಗಡುವು ನೀಡಿದೆ. ಖಾಲಿ ಮತ್ತು ಕಟ್ಟಡ ಮಾಲೀಕರು ತಮ್ಮ ನಿವೇಶನಗಳ ದಾಖಲೆಗಳಾದ ಖರೀದಿ ಪತ್ರ, ತೆರಿಗೆ ರಸೀದಿ, ನಿವೇಶನದ ಫೋಟೋ ಮತ್ತು ನಿವೇಶನ ಮಾಲೀಕರ ಭಾವಚಿತ್ರ, ಆಧಾರ್ ಕಾರ್ಡ್ ದಾಖಲೆಗಳನ್ನು ಪಂಚಾಯತ್ನಲ್ಲಿ ಲಗತ್ತಿಸುವ ಮೂಲಕ A- khata ಮತ್ತು B- ಖಾತಾವನ್ನು ಪಡೆಯಬಹುದಾಗಿದೆ. ಈಗಾಗಲೇ ಬಿಬಿಎಂಪಿ ಖಾತಾ ಹೊಂದಿರುವವರು ಬಿಬಿಎಂಪಿ ಇ ಖಾತಾವನ್ನು ವೆಬ್ಸೈಟ್ https://bbmpeaasti.karnataka.government.in ಜಾಲತಾಣಕ್ಕೆ ಭೇಟಿ ನೀಡಿ ಆನ್ಲೈನ್ ಮೂಲಕ ಅಥವಾ ಹತ್ತಿರದ ಬೆಂಗಳೂರು ಒನ್ ಕೇಂದ್ರಕ್ಕೆ ಭೇಟಿ ನೀಡಿ ಪಡೆದುಕೊಳ್ಳಬಹುದು. ಆಧಾರ್ ಇಲ್ಲದ ಮಾಲೀಕರು ಅಥವಾ ದತ್ತಾಂಶಗಳಲ್ಲಿ ವ್ಯತ್ಯಾಸಗಳು ಕಂಡು ಬಂದರೆ ಸ್ವತ್ತಿನ ವ್ಯಾಪ್ತಿಯ ARO ಅವರನ್ನು ಭೇಟಿ ಮಾಡಬೇಕು. ಕಂದಾಯ ಸಚಿವ ಬಿ. ಕೃಷ್ಣ ಬೈರೇಗೌಡ ಸೋಮವಾರ ಇಲ್ಲಿ ಸುದ್ದಿಗಾರರಿಗೆ ತಿಳಿಸಿದರು. ಸುಪ್ರೀಂ ಕೋರ್ಟ್ ನಿರ್ದೇಶನದ ನಂತರ ಚಾಲನೆಯನ್ನು ತೆಗೆದುಕೊಳ್ಳಲಾಗುತ್ತಿದೆ ಮತ್ತು ಇದು ಒಂದು ಬಾರಿ ಕ್ರಮವಾಗಲಿದೆ ಎಂದು ಅವರು ಹೇಳಿದರು. ರಾಜ್ಯದಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಸುಮಾರು 55 ಲಕ್ಷ ಆಸ್ತಿಗಳಿವೆ. ಅದರಲ್ಲಿ ಸುಮಾರು 20 ಲಕ್ಷ ಆಸ್ತಿಗಳು ಮಾತ್ರ ಸರಿಯಾದ ಖಾತಾಗಳನ್ನು ಹೊಂದಿವೆ ಮತ್ತು ಉಳಿದ 30ರಿಂದ 35 ಲಕ್ಷಗಳು ಸರಿಯಾದ ಖಾತಾಗಳನ್ನು ಹೊಂದಿಲ್ಲ ಅಥವಾ ಅವು ತೆರಿಗೆ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಸಚಿವರು ಹೇಳಿದರು. ಆಸ್ತಿ ಮಾಲೀಕರು ಮೊದಲ ವರ್ಷದ ಆಸ್ತಿ ತೆರಿಗೆ ಮತ್ತು ಮುಂದಿನ ವರ್ಷದಿಂದ ನಿಯಮಿತ ತೆರಿಗೆಯನ್ನು ಎರಡು ಪಟ್ಟು ಪಾವತಿಸಬೇಕಾಗುತ್ತದೆ. ಮಾಲೀಕರು ಬಿ ಖಾತಾಗಳಿಗೆ ಅರ್ಜಿ ಸಲ್ಲಿಸಬೇಕಾಗಿಲ್ಲ. ಆಯಾ ನಗರ ಸ್ಥಳೀಯ ಸಂಸ್ಥೆಗಳೇ ನೀಡುತ್ತವೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಸದ್ಯ ಬಿಬಿಎಂಪಿ ವ್ಯಾಪ್ತಿಯಲ್ಲಿನ ಅನಧಿಕೃತ ಆಸ್ತಿಗಳಿಗೆ ಮಾತ್ರ B- khata ಪ್ರಮಾಣ ಪತ್ರ ನೀಡಲಾಗುತ್ತಿದೆ. B- khata ಆಸ್ತಿಯು ಮೂಲಭೂತವಾಗಿ ಸಕ್ಷಮ ಅಧಿಕಾರಿಗಳಿಂದ ಅನುಮೋದನೆಗಳಿಲ್ಲದೆ ಅನಧಿಕೃತ ಆಸ್ತಿಯಾಗಿದೆ, ಆದರೆ ಇನ್ನೂ ನಾಗರಿಕ ಸಂಸ್ಥೆಗಳಿಂದ ನೀರು, ವಿದ್ಯುತ್, ರಸ್ತೆಗಳು ಮತ್ತು ಇತರ ಸೌಕರ್ಯಗಳನ್ನು ಪಡೆಯುತ್ತದೆ. ಆದಾಗ್ಯೂ, ಈ ಆಸ್ತಿಗಳ ಮಾಲೀಕರು ನಾಗರಿಕ ಸಂಸ್ಥೆಗಳಿಂದ ಮಾಲೀಕತ್ವದ ಶೀರ್ಷಿಕೆಗಳನ್ನು ಖಾತಾಸ್ ಹೊಂದಿಲ್ಲ. ಇದು ಅವರ ಮಾರಾಟ ಮತ್ತು ಖರೀದಿಯನ್ನು ಅತ್ಯಂತ ಕಷ್ಟಕರವಾಗಿಸುತ್ತದೆ. ಬಿ ಖಾತಾಗಳನ್ನು ನೀಡುವುದರೊಂದಿಗೆ, ಈ ಅನಧಿಕೃತ ಆಸ್ತಿಗಳ ಮಾಲೀಕರು ತಾವು ಮಾಲೀಕರು ಎಂದು ತೋರಿಸಲು ಕನಿಷ್ಠ ಕಾಗದದ ತುಂಡನ್ನು ಪಡೆಯುತ್ತಾರೆ.
ಅಂತಹ ಆಸ್ತಿಗಳನ್ನು ಮಾರಾಟ ಮಾಡಲು ಮತ್ತು ಖರೀದಿಸಲು ಇದು ಜನರಿಗೆ ಸಹಾಯ ಮಾಡುತ್ತದೆ ಎಂದು ಕೃಷ್ಣ ಬೈರೇಗೌಡ ಹೇಳಿದರು. ಒಮ್ಮೆ ಈ ಎಲ್ಲ ಆಸ್ತಿಗಳಿಗೆ ಬಿ ಖಾತಾಗಳನ್ನು ನೀಡಿದರೆ, ಸರ್ಕಾರವು ಒಮ್ಮೆ ಮತ್ತು ಎಲ್ಲರಿಗೂ ಅಂತಹ ಖಾತೆಗಳನ್ನು ನೀಡುವುದನ್ನು ನಿಲ್ಲಿಸುತ್ತದೆ. ಎ ಖತಾಸ್ ಮಾತ್ರ ಇರುತ್ತದೆ ಎಂದು ಅವರು ಹೇಳಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಆಸ್ತಿಗಳ ಬಗ್ಗೆಯೂ ಇದೇ ರೀತಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಮತ್ತು ಬಿ ಖಾತಾವನ್ನು ಪಡೆಯಲು ಮೇ 10, 2025 ಆಗಿದೆ.